Darshan ಅರ್ಜಿಯನ್ನ ಸಲ್ಲಿಸಿದ್ರು ಎ ಸಿ ಎಂ ಎಂ ಕೋರ್ಟ್ನಲ್ಲಿ. ಮನೆಯೂಟ ಬೇಕು, ಹಾಸಿಗೆ ಬೇಕು, ದಿಂಬ್ ಬೇಕು, ಬುಕ್ಗಳು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಸಲ್ಲಿಸಲಾಗಿತ್ತಲ್ಲ, ಅದರ ವಾದ ಪ್ರತಿವಾದ ಆಗಿದೆ. ಇವತ್ತಿಗೆ ತೀರ್ಪನ್ನ ಪ್ರಕಟಿಸಲಿರುವಂಥದ್ದು. ಇವತ್ತಿಗೆ ತೀರ್ಪನ್ನ ಪ್ರಕಟ ಮಾಡ್ತೀವಿ ಅಂತ ಕಾಯ್ದಿರಿಸಿತ್ತು ಕೋರ್ಟ್ ತನ್ನ ಆದೇಶವನ್ನ. ನಟ ದರ್ಶನ್ಗೆ ಸಿಗುತ್ತಾ ಮನೆಯೂಟ? ಇವತ್ತು ಮನೆಯೂಟಕ್ಕಾಗಿ ಸಾರಥಿಯ ಹೋರಾಟ ಇದ್ದಂತೆ ಕಾಣಿಸ್ತಾ ಇದೆ. ಇದು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಿಂದ ಆದೇಶವನ್ನ ಪ್ರಕಟ ಮಾಡಲಾಗುತ್ತೆ. ಜೈಲೂಟ ತಿನ್ನಲಾಗ್ತಾ ಇಲ್ಲ, ನನಗೆ ಮನೆಯೂಟ ಬೇಕು, ಅಡ್ಜಸ್ಟ್ ಆಗ್ತಾ ಇಲ್ಲ ಜೈಲೂಟ, ಯಾಕೆಂದ್ರೆ ಇದು ಚೆನ್ನಾಗಿಲ್ಲ, ಫುಡ್ ಪಾಯ್ಸನ್ ಆಗ್ಬಿಟ್ಟಿದೆ ಅಂತೆಲ್ಲ ಹೇಳಲಾಗಿತ್ತು. ಅದಕ್ಕೋಸ್ಕರ ಮೂರು ರಿಪೋರ್ಟ್ ಅನ್ನ ಕೊಟ್ಟಿದ್ರು ಜೈಲಾಧಿಕಾರಿಗಳು. ಅವರ ಇವತ್ತಿನ ಹೆಲ್ತ್ ರಿಪೋರ್ಟ್ ಹೇಗಿದೆ, ಒಂದು ವಾರದ ಹಿಂದೆ ಹೇಗಿತ್ತು, ಅವರು ಜೈಲಿಗೆ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ಹೆಲ್ತ್ ರಿಪೋರ್ಟು, ಅವರಿಗೆ ಫುಡ್ ಪಾಯ್ಸನ್ ಆಗಿತ್ತಾ, ಊಟದ ಕಂಡೀಷನ್ ಯಾವ ರೀತಿಯಾಗಿದೆ, ಏನ್ ತಿಂತಾ ಇದ್ದಾರೆ ದರ್ಶನ್ ಅವರು, ಇಷ್ಟು ದಿನಗಳ ಕಾಲ ಅವರಿಗೆ ಯಾವ ರೀತಿಯ ಊಟವನ್ನ ಕೊಡ್ಲಾಗಿದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ರಿಪೋರ್ಟ್ ಅನ್ನ ಕೊಡ್ಲಾಗಿತ್ತು. ಅದೆಲ್ಲವರ ಒಂದು ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ ನ್ಯಾಯಾಧೀಶರು. ಮನೆ ಊಟವನ್ನ ಕೊಡ್ತಾರಾ ಕಾದ್ ನೋಡ್ಬೇಕಾಗಿದೆ. ಜೈಲೂಟದ ಸಂಪೂರ್ಣ ವರದಿಯನ್ನ ಕೊಡ್ಲಾಗಿತ್ತು ಖಾಕಿ ಪಡೆಯಿಂದ. ಈಗಾಗಲೇ ವಾದ ಪ್ರತಿವಾದವನ್ನ ಆಲಿಸಿರುವಂತದ್ದು ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದ್ರು. ಇವತ್ತು ಎಸ್ ಎಂ ಎಂ ಕೋರ್ಟ್ನತ್ತ ಇವತ್ತು ದರ್ಶನ್ ಅಭಿಮಾನಿಗಳ ಚಿತ್ತ ಇರುವಂತದ್ದು. ಹಾಗೆ ಅವರ ಕುಟುಂಬದವರು ಕೂಡ ತುಂಬಾ ಕಾತುರದಿಂದ ಕಾದ್ ನೋಡ್ತಾ ಇದ್ದಾರೆ, ಅಟ್ಲೀಸ್ಟ್ ಸಿಗ್ಲಿ ಮನೆ ಊಟದ ವ್ಯವಸ್ಥೆ ಅನ್ನುವಂಥ ನಿಟ್ಟಿನಲ್ಲಿ. ಸೊ ಇದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇವತ್ತು ಆದೇಶವನ್ನ ಪ್ರಕಟ ಮಾಡ್ತಾರೆ, ಏನಾಗಬಹುದು ಅನ್ನುವಂತ ನಿರೀಕ್ಷೆ ಇದೆ. ಇಲ್ಲಿ ಈ ರೀತಿಯಾದಂತ ಒಂದು ಅರ್ಜಿಯನ್ನ ಸಲ್ಲಿಸಿದಂತ ಸಂದರ್ಭದಲ್ಲಿ ಆ ಅಂದ್ರೆ ಮನೆಯೂಟ, ಹಾಸಿಗೆ, ದಿಂಬು, ಬುಕ್ಕು ಎಲ್ಲ ಬೇಕು ಅಂತ ಕೇಳಿದ್ರಲ್ಲ, ಯಾವ್ದಾದ್ರು ಒಂದಕ್ಕೆ ಪರ್ಮಿಷನ್ ಕೊಡುವಂತ ಸಾಧ್ಯತೆ ಇರುತ್ತಾ ಅಥವಾ ಕೊಟ್ರೆ ಎಲ್ಲದಕ್ಕೂ ಪರ್ಮಿಷನ್ ಕೊಡುವಂತ ಸಾಧ್ಯತೆ ಇರುತ್ತಾ? ಏನಾಗ್ಬೋದು ಅಂತ ಅನ್ಸುತ್ತೆ?
ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಇವತ್ತು ನಟ ದರ್ಶನ್ಗೆ ಒಂದು ರೀತಿಯಂತ ಚಾಲೆಂಜಿಂಗ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಕೋರ್ಟ್ನ ಮೊರೆ ಹೋಗಿರುವಂತ ದರ್ಶನ್ ನನಗೆ ಪರಪ್ಪನ ಅಗ್ರಹಾರದಲ್ಲಿನ ಜೈಲೂಟ ನನಗೆ ಇಡಿಸ್ತಾ ಇಲ್ಲ, ಅಲ್ಲಿನ ಊಟ ತಿನ್ನೋದ್ರಿಂದ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ, ತೂಕದಲ್ಲಿ ಇಳಿಮುಖ ಆಗ್ತಾ ಇದೆ, ಪ್ರತಿನಿತ್ಯ ಕೂಡ ಅಷ್ಟೇ ವಾಂತಿ ಭೇದಿಗಳಾಗ್ತಾ ಇದೆ ಅನ್ನುವಂಥದ್ದನ್ನ ಕೋರ್ಟ್ನ ಗಮನಕ್ಕೆ ತಂದು ಒಂದು ಅರ್ಜಿಯನ್ನು ಕೂಡ ಹಾಕೊಂಡಿದ್ರು. ಈ ಅರ್ಜಿ ವಿಚಾರಣೆಯನ್ನ ಮಾಡಿದಂತಹ ಹೈಕೋರ್ಟ್ ಈ ಒಂದು ಪ್ರಕರಣವನ್ನ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದರಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೂ ಕೂಡ ಅರ್ಜಿಯನ್ನು ಹಾಕೊಂಡು ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಮುಕ್ತಾಯ ಆಗ್ತು. ಸುಮಾರು ಮೂರ್ನಾಲ್ಕು ಗಂಟೆಗಳ ಕಾಲ ವಾದ ಪ್ರತಿವಾದ ಆಯಿತು. ಈ ಒಂದು ಸಂದರ್ಭದಲ್ಲಿ ನಟ ದರ್ಶನ್ನ ಪರ ವಕೀಲರು ಕೂಡ ಅಷ್ಟೇ ಸಾಕಷ್ಟು ಈ ಹಿಂದಿನ ಕೋರ್ಟ್ನ ಒಂದಷ್ಟು ಆದೇಶಗಳನ್ನು ಕೂಡ ಉಲ್ಲೇಖವನ್ನ ಮಾಡಿದ್ರು. ಅಂದ್ರೆ ಯಾವುದೇ ಒಂದು ಪ್ರಕರಣದಲ್ಲಿ ಆರೋಪಿಗೆ ಜೈಲಿನ ಊಟ ಅಡ್ಜಸ್ಟ್ ಆಗಿಲ್ಲ ಅಂದಂತ ಸಂದರ್ಭದಲ್ಲಿ ಮನೆಯಿಂದ ಊಟ ಕೊಡೋದಕ್ಕೆ ಅನುಮತಿ ಇದೆ ಅಂತಹ ಒಂದಷ್ಟು ಸುಪ್ರೀಂ ಕೋರ್ಟ್ನ ಆದೇಶಗಳನ್ನು ಕೂಡ ಉಲ್ಲೇಖವನ್ನ ಮಾಡಿದ್ರು. ಇದರ ಜೊತೆಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದಂತಹ ಪ್ರಸನ್ನ ಕುಮಾರ್ ಅವರು ಕೂಡ ಅಷ್ಟೇ ಒಂದಷ್ಟು ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಯಾಕಂದ್ರೆ ದರ್ಶನ್ ಈಗ ಅದನ್ನ ಹೇಳ್ತಾ ಇರುವಂತದ್ದು, ಯಾಕಂದ್ರೆ ನಮ್ಮ ಪೊಲೀಸರ ಕಸ್ಟಡಿ ಇದ್ದಂತ ಟೈಮ್ನಲ್ಲಿ ಆರೋಗ್ಯದ ಒಂದು ಆಗ್ತಿರುವಂತಹ ಒಂದಷ್ಟು ಏರುಪೇರುಗಳ ಬಗ್ಗೆ ಯಾವುದನ್ನು ಕೂಡ ಉಲ್ಲೇಖ ಮಾಡಿರಲಿಲ್ಲ. ಜೊತೆಗೆ ತನಗೆ ಆರೋಗ್ಯದ ಸಮಸ್ಯೆ ಇರುವಂತಹದ್ದನ್ನ ಈಗ ಹೇಳ್ತಿದ್ದಾರೆ ಹೊರತು ನಮ್ಮ ತನಿಖೆಯ ಸಂದರ್ಭದಲ್ಲಿ ಯಾವುದು ಕೂಡ ಬಂದಿಲ್ಲ ಅನ್ನುವಂಥದ್ದನ್ನ. ಇದಕ್ಕಿನ್ನಲೂ ಕೂಡ ಪ್ರಮುಖವಾದಂಥದ್ದು ಏನು ಅಂತಂದ್ರೆ ಜೈಲಧಿಕಾರಿಗಳು ಕೊಟ್ಟಂತ ಒಂದು ರಿಪೋರ್ಟ್. ಯಾಕಂದ್ರೆ ಜೈಲಧಿಕಾರಿಗಳಿಗೆ ಹೈಕೋರ್ಟ್ ಒಂದು ಡೈರೆಕ್ಷನ್ ಅನ್ನ ಮಾಡಿತ್ತು, ನೀವು ಏನೆಲ್ಲ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ, ನಿಜಕ್ಕೂ ಕೂಡ ಅಷ್ಟೇ ಈ ರೀತಿಯಾದಂತಹ ಸಮಸ್ಯೆಗಳು ನಟ ದರ್ಶನ್ಗೆ ಎದುರಾಗ್ತಿದೆಯಾ ಅನ್ನುವಂಥದ್ದನ್ನ ವರದಿ ಕೊಡುವಂತೆ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು. ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಇಮೇಲ್ನ ಮುಖಾಂತರವಾಗಿ ಜೈಲಿನ ಅಧಿಕಾರಿಗಳು ರಿಪೋರ್ಟ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ಜೈಲಧಿಕಾರಿಗಳು ಕಳಿಸಿರುವಂತಹ ರಿಪೋರ್ಟ್ ಇಂದ ಆ ಒಂದು ರಿಪೋರ್ಟ್ ನಲ್ಲಿ ನಟ ದರ್ಶನ್ಗೆ ಜೈಲಿನ ಒಳಗಡೆ ಇರುವಂತಹ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯಾದಂತಹ ಇಂತಹ ಒಂದು ಪರ್ಟಿಕ್ಯುಲರ್ ಆದಂತಹ ಒಂದು ಟ್ರೀಟ್ಮೆಂಟ್ ಅನ್ನ ಕೊಟ್ಟಿಲ್ಲ ನಾವು ಅನ್ನುವಂಥದ್ದು. ಜೊತೆಗೆ ನಟ ದರ್ಶನ್ ಊಟದ ಸಮಸ್ಯೆ ಅಂದ್ರೆ ಊಟ ತಿನ್ನೋದ್ರಿಂದ ಆಗ್ತಿರುವಂಥ ಪ್ರಾಬ್ಲಮ್ನಿಂದ ಯಾವುದೇ ರೀತಿಯಂತ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡಿಲ್ಲ ಅನ್ನುವಂಥದ್ದನ್ನ ಅವರು ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿ ಕೋರ್ಟ್ನ ಗಮನಕ್ಕೂ ಕೂಡ ತಂದಿರುವಂತಹದ್ದು. ಇದೆಲ್ಲವನ್ನು ಕೂಡ ಅಷ್ಟೇ ನ್ಯಾಯಾಧೀಶರು ಪರಿಶೀಲನೆಯನ್ನ ಮಾಡಿದ್ದಾರೆ.
ಓಕೆ
ಬಹುತೇಕ ಇವತ್ತು ನ್ಯಾಯಾಧೀಶರು ಮಧ್ಯಾಹ್ನದ ಬಳಿಕ ಒಂದು ಆದೇಶವನ್ನು ಕೂಡ ಕೊಡಲಿದ್ದಾರೆ. ಆದೇಶದ ಬಳಿಕ ನ್ಯಾಯಾಧೀಶರಿಂದ ಮನೆ ಊಟಕ್ಕೆ ಅವಕಾಶವನ್ನು ಕೊಟ್ಟರೆ ನಾಳೆಯಿಂದಲೇ ನಟ ದರ್ಶನ್ಗೆ ಮನೆ ಊಟ ಸಿಗುತ್ತೆ. ಇಲ್ಲ ಅಂದಂತ ಪಕ್ಷದಲ್ಲಿ ಇದೇ ಒಂದು ಪರಪ್ಪನ ಅಗ್ರಹಾರದ ಜೈಲಿನ ಮೆನುವಿನ ಪ್ರಕಾರ ಏನೆಲ್ಲ ಊಟ ಕೊಡ್ತಾರೆ ಅದಕ್ಕೆ ನಟ ದರ್ಶನ್ ಅಡ್ಜಸ್ಟ್ ಮಾಡ್ಕೊಳ್ಳಬೇಕಾದಂತಹ ಅನಿವಾರ್ಯತೆ ಕೂಡ ಇರುವಂತಹದ್ದು. ಪೃಥ್ವಿ.
ಓಕೆ ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.